ಗ್ರಾಮೀಣ ಪ್ರದೇಶ ಎಲ್ಲರಿಗೂ ಗೊತ್ತು. ಒಂದು ಹಳ್ಳಿಯಲ್ಲಿ ಒಂದು ಕೆಳ ಮಧ್ಯಮ ವರ್ಗದ ಕುಟುಂಬ, ಗಂಡ ಹೆಂಡತಿ ಮಕ್ಕಳಿದ್ದಾರೆ, ರೈತ ಕುಟುಂಬ ಅಂತ ಅನ್ಕೊಳ್ಳಿ. ಗ್ಯಾರಂಟಿ ಬರುವುದಕ್ಕಿಂತ ಮುಂಚೆ ಆ ರೈತನಿಗೆ ಎರಡು ಸಲ ನಾಲ್ಕು ಸಾವಿರ ರೂಪಾಯಿ ರೈತ ಸಮ್ಮಾನ ಅಂತ ಬರ್ತಿತ್ತು. ನೀವು ಗ್ಯಾರಂಟಿ ಬಂದ ಮೇಲೆ ಏನಂದ್ರಿ, ನಿನ್ನ ಹೆಂಡತಿ ಕೊಡ್ತಿದ್ವಲ್ಲಪ್ಪ, ನಿನಗೆ ಯಾಕೆ ಬೇಕು ನಾಲ್ಕು ಸಾವಿರ, ನಾವು ಕೊಡಲ್ಲ ಅಂದ್ರಿ.
ಏನ ಅವನು ನಮ್ ಬುಡಕ್ಕೆ ಕೈ ಹಾಕ್ತವನೆ.
ಓಕೆ ಅಂದ, ಹೆಂಗೂ ನನ್ನ ಹೆಂಡತಿಗೆ ಬರುತ್ತೆ ಅಂದ ಅವನು. ಆ ರೈತನ ಮಗುಗೆ ಒಂದು ಸ್ಕಾಲರ್ಶಿಪ್ ಬರ್ತಾ ಇತ್ತು, ರೈತ ವಿದ್ಯಾನಿಧಿ ಅಂತ.
ರೈತ ವಿದ್ಯಾನಿಧಿ.
ಗ್ಯಾರಂಟಿ ಕೊಡ್ತಾ ಇದ್ದೀವಲ್ಲಪ್ಪ, ಅದು ಯಾಕೆ ಬೇಕು ನಿಮ್ಮ ಮಕ್ಕಳಿಗೆ ಅಂದ್ರಿ. ಅದನ್ನು ಬಿಟ್ಟ ಅವನು.
ಆಯಿತು,
ಹಾಂ, ಅವನೊಂದು ಬೋರ್ ಹಾಕ್ಸಿದ್ರೆ ಸರ್ಕಾರ ಉಚಿತವಾಗಿ ಒಂದು ಟಿ ಸಿ ಕೊಡ್ತಾ ಇತ್ತು. ನೀವೇನಂದ್ರಿ, ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಅದು ಟಿ ಸಿಗೆ ದುಡ್ಡು ಕಟ್ಟು ಅಂದ್ರಿ. ಎರಡೂವರೆಯಿಂದ ಮೂರು ಲಕ್ಷ ಆಗುತ್ತೆ.
ಅದು ಗ್ಯಾರಂಟಿ ಕನೆಕ್ಟ್ ಮಾಡಲಿಲ್ಲ, ಗ್ಯಾರಂಟಿ ಕನೆಕ್ಟ್ ಮಾಡಲಿಲ್ಲ ಅದು.
ಅಲ್ಲಲ್ಲ, ಒಂದು ನಿಮಿಷ, ಎರಡು ಆಯಿತು, ದುಡ್ಡು ತಗೋತಿದ್ದೀರಿ ತಾನೇ. ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಒಂದು ಟಿ ಸಿ ಕಟ್ಟಬೇಕು ಅವನು.
ಇಲ್ಲ, ಅದು ಅದು ಕಟ್ ಆಫ್ ಟೈಮಿಗೆ ಕೊಟ್ಟಿದ್ವಿ, ನಿಮ್ಗೆ ಗೊತ್ತಿದೆ ಕೇಸು.
ಅದರ ಅರ್ಥ ನಾನು ಒಂದು ಒಂದು ನಿಮಿಷ ಒಂದು ನಿಮಿಷ ನಾಗರಾಜ್ ಅದು ನಾಗರಾಜ್ ಅದು ಪ್ಲೀಸ್ ಪ್ಲೀಸ್ ಪ್ಲೀಸ್. ನೀವು ಇಪ್ಪತ್ನಾಲ್ಕು ಸಾವಿರ ಒಂದು ವರ್ಷಕ್ಕೆ ನೀನು ಹೆಂಡತಿ ಕೊಡ್ತಾ ಇದ್ದೀವಿ, ಎರಡೂವರೆ ಲಕ್ಷ ನೀನು ಟಿ ಸಿ ಕಟ್ಟು ಅಂದರೆ ಅವನು ಹತ್ತು ವರ್ಷ ಹೆಂಡತಿಗೆ ಬರೋ ದುಡ್ಡನ್ನು ಒಂದ್ಸಲ ಕಟ್ತಾರೆ ಅವನು.
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವ ನಾಶ ಮಾಡ್ಬೇಕು.
ಅವನೊಂದು ಜಮೀನನ್ನು ಮಾರ್ದ ಅಥವಾ ಖರೀದಿ ಮಾಡ್ದ ಅಂತ ಹೋದರೆ ರಿಜಿಸ್ಟ್ರೇಷನ್ಗೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದರೆ ಎದೆ ಹೊಡ್ಕತಾನ ಅವನು, ಅರೆ ಹೋದ ತಿಂಗಳಾರು ಇಷ್ಟಿತ್ತಲ್ಲಪ್ಪ, ಈಗ ಎಷ್ಟು ಕಟ್ಟಬೇಕು ಅಂತ. ಬೇಡ, ಅವರಪ್ಪ ಅವನಿಗೆ ಗಿಫ್ಟ್ ಡೀಡ್ ಮಾಡಿದ್ರು ಕೂಡ ಅದನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳೋ, ಗಿಫ್ಟ್ ಡೀಡ್ ರಿಜಿಸ್ಟರ್ ಮಾಡಿಸ್ಕೊಳ್ಳೋದಕ್ಕೆ ಎರಡು ಪಟ್ಟಾಗಿದೆ. ಹುಷಾರಿಲ್ಲ ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಮುಂಚೆ ಎಷ್ಟಿತ್ತು ಈಗ ಎಷ್ಟಿದೆ, ಊರಿಗೆ ಹೋಗೋಣ ಅಂತ ಬಸ್ ಹತ್ತಿದ್ರೆ ಮುಂಚೆ ಎಷ್ಟಿತ್ತು ಈಗ ಎಷ್ಟಿದೆ, ಕುಡಿಯೋ ನೀರು ಮುಂಚೆ ಎಷ್ಟಿತ್ತು ಈಗ ಎಷ್ಟಿದೆ.
ಹೇಳ್ಬೋದಾ ಹೇಳ?
ಹಾಂ
ಓಕೆ, ನಾವು ನಾವು ಬಸ್ಸಿಂದಲೇ ಸ್ಟಾರ್ಟ್ ಮಾಡೋಣ.
ಹ್ಞೂ
Will go home reverse.
ಉಳಿದ ಬೆಲೆ ಏರಿಕೆ
ಯಾಕಂದರೆ ಫಸ್ಟ್
ಹಾಂ ಹಾಂ
ಇದರಿಂದ ಕ್ಯಾಸ್ಕೇಡಿಂಗ್ ಬೆಲೆ ಏರಿಕೆ,
ಇಲ್ಲ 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 ಒಂದು ನಿಮಿಷ.
ಕ್ಯಾಸ್ಕೇಡಿಂಗ್ ಬೆಲೆ ಏರಿಕೆ ಉಳಿದಿದ್ದೆಲ್ಲ.
ಈಗ
ತಗೊಳ್ಳೋಣ. ಏನಾತ್ಲ ಅಂತಮ್ಮ? ಏನಾಯ್ತು ಗುಳಿ?
ಬಸ್ಸದು ನಾವು ಫಸ್ಟ್ ಯೋಜನೆ ಅನೌನ್ಸ್ ಮಾಡಿದ್ದು ಗೃಹ ಜ ಇದು ಶಕ್ತಿ ಯೋಜನೆನ ಅನೌನ್ಸ್ ಮಾಡ್ತೀವಿ ನಾವು.
Metro.
Fifty percent fifty percent of the people who travelling there, most of the ಮೋ ಯಾರು ಮಹಿಳೆ ಇರ್ತಾರೋ ಆ passengers, most of the people are getting it, everybody are getting it free ಅಂತ ಆದಾಗ ಗಂಡು ಮಕ್ಕಳಿಗೆ ಜಾಸ್ತಿ ಮಾಡೋದಂದಾಗ ಎಷ್ಟು ವರ್ಷ ಆದಮೇಲೆ ನಾವು ಜಾಸ್ತಿ ಮಾಡಿದ್ವಿ ನಾವು ಪ್ರೈಸ್ಗಳನ್ನ ಹೇಳಿ? ಐದು ವರ್ಷಗಳ ಕಾಲ ನಾವು B M T C K S R T price ಜಾಸ್ತಿ ಮಾಡಿರಲಿಲ್ಲ. ಅದೇ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಐದು ವರ್ಷಗಳಿಂದ ಆಗಲಿ ಹತ್ತು ವರ್ಷದಿಂದಗಳಿಗೆ ಯಾವ ಡೀಸೆಲ್ ಪ್ರೈಸ್ ಎಷ್ಟಿತ್ತು, ಎಷ್ಟು ಪ್ರೈಸ್, ಅದು ರಿಯಾಲಿಟೀಸ್ನ ಯಾರು ಒಪ್ಕೊಳ್ಳೋದಿಲ್ವಾ? ಯಾರು ಇದಕ್ಕೆಲ್ಲ ಕಾರಣಕರ್ತರು? ಎಷ್ಟು ಸೆಸ್ ಇತ್ತು ಮೊದಲು, ಇವಾಗ ಎಷ್ಟು ಸೆಸ್ ಇತ್ತು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಷ್ಟಿತ್ತು, ಇವಾಗ ಎಷ್ಟು? ಯಾಕಂದರೆ ಅದು ಅದು ಟ್ರಾನ್ಸ್ಪೋರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಡೀಸೆಲ್ಗೆ ಎಷ್ಟು ಹಾಕ್ತಾಯಿದ್ರು? ನಾವು ಒಂಬತ್ತು ರೂಪಾಯಿ ಸೆಸ್ನ ನೀವು ಮೂವತ್ತ್ಮೂರು ರೂಪಾಯಿ ಟೋಟಲ್ ಟ್ಯಾಕ್ಸ್ ಹಾಕೋದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ. ಅದನ್ನ ಎಲ್ಲ ಯಾರು ಒಪ್ಕೋಬೇಕು? ಹೆಂಗೆ ಸಂಸ್ಥೆಗಳು ಉಳಿಬೇಕು? ನಾವು ಹೆಣ್ಮಕ್ಳು ಕೊಡಬೇಕು ಅಂದರೆ ಫ್ರೀ ಕೊಟ್ಟಿರ್ತಕ್ಕಂಥ ನಿಜ ಅನ್ನೋ ಮಾತನ್ನು ಹೇಳ್ತಾ ಇದ್ದೀವಿ. ಆ ಮೂರು ತಿಂಗಳು ಕೊಡಲಿಲ್ಲ, we definitely have to have to comply with it, we will comply with it ಅನ್ನೋ ವಿಚಾರಗಳನ್ನು ಹೇಳ್ತಾ ಇದ್ದೀವಿ. ಎಲ್ಲಾದರೂ ಒಂದು ಕಡೆ ನಮ್ಮ ದೃಷ್ಟಿಕೋನದಲ್ಲಿ ನಾವು ಕೊಡಬಾರ್ದು ಅಂತ ದೃಷ್ಟಿಕೋನ ಇದ್ದರೆ you have right to question me ಅನ್ನೋ ಮಾತು ಹೇಳ್ತೀನಿ. We have commitment to it, will do it, whether the election we win or not, we will will continue to do it. ವಿಚಾರ
ಅವನೇನ್ ಹೇಳ್ದ?
ಸ್ವಲ್ಪ ಮುಚ್ಕೊಂಡಿರ್ತೀಯಾ?
ಬಂತು ಈಗ ಏನಂತಂದ್ರಿ ಫ್ಯಾಮಿಲಿ ನಾಲ್ಕು ಸಾವಿರ ರೂಪಾಯಿ ಕೇಳಿ ಸರ್, ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ಕೇಳ್ತಾ ಇದ್ರಿ ಸರ್ ನೀವು.
ನಾಗರಾಜ್ ನಾಗರಾಜ್ ಯಾದವ್, ಚುನಾವಣೆ ನಡೀತಾ ಇತ್ತು, ಒಂದು ನಿಮಿಷ,
ಅಗ್ರಿಕಲ್ಚರ್ ಭಾಳ ಒಳ್ಳೆ ಮಾತು ಹೇಳಿದ್ರಿ ಸರ್. ಇವತ್ತು ನಾನು ನಿಮ್ಮನ್ನ ಕೇಳ್ತೀನಿ ಸರ್, ಇಡೀ ಕರ್ನ ಇಡೀ ದೇಶದಲ್ಲಿ ನಂಬರ್ ಟೂ ರಾಜ್ಯ ಯಾವುದಾದ್ರೂ S C P T S P ತಂದಿದ್ದು ಇದೇ ಸಿದ್ದರಾಮಯ್ಯ ಸರ್ಕಾರದಲ್ಲಿ. ನಲ್ವತ್ತು ಸಾವಿರ ಅಂದ್ರೆ ಮೂವತ್ತು ಸಾವಿರ ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ಗುಂಡು ಏನು S C P T S ಪಿಗೆ ಇಟ್ಟಿದ್ದೀವೋ ಖಂಡಿತವಾಗ್ಲೂ ಡಿವಿಯೇಟ್ ಮಾಡಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೆಲ್ತ್ ಡಿಪಾರ್ಟ್ಮೆಂಟ್ ತೊಗೊಂಡಾಗ F D F D expenditure ಅಂತ ಈಗ ಮಾತಾಡಿದೆ ನಾನು. ಹೆಲ್ತ್ ಡಿಪಾರ್ಟ್ಮೆಂಟ್ ತೊಗೊಂಡಾಗ ಹೆಲ್ತ್ ಕಾರ್ಡ್ಗಳು ಖರ್ಚು ಮಾಡಬೇಕಾದ್ರೆ ಹೆಲ್ತ್ ಖರ್ಚು ಮಾಡಬೇಕಾದ್ರೆ ಅಲ್ಲಿ ಎಸ್ ಸಿ ಎಸ್ ಟಿ ಜನ ಯಾರು ಬರ್ತಾರೋ ಆ ದುಡ್ಡನ್ನು ಕೂಡ ಅಲ್ಲಿ ಯೂಸ್ ಮಾಡ್ತಾ ಇದ್ದರೆ ಡಿವಿಯೇಟ್ ಮಾಡಿದೆ ಅಂತ ಹೇಳಿದ್ರೆ ಏನು ಅರ್ಥ ಅದಕ್ಕೆ? ಇವತ್ತು ಅವ್ರಿಗೆ ಸ್ಕಾಲರ್ಶಿಪ್ ಕೊಡಬೇಕು, ಅವ್ರ ಹಾಸ್ಟೆಲ್ ಇಂಪ್ರೂವ್ ಮಾಡಬೇಕು, ಅದು ಖರ್ಚು ಮಾಡ್ತಾ ಇದೆ ಅಂದರೆ ಎಜುಕೇಷನಲ್ಲಿ ಕೊಡಬೇಕು, ಯಾಕೆ ಇಲ್ಲಿಂದ ಖರ್ಚು ಮಾಡ್ತೀವಿ ಅಂತ ಹೇಳಿದ್ರೆ ಹೆಂಗಾಗ್ತದೆ? ಹಾಗಾಗಿ ಹೇಳ್ತೀನಿ ಕೇಳಿ, ಇಡೀ ದೇಶದಲ್ಲಿ ಮಾದರಿಯಾಗಿರ್ತಕ್ಕಂಥವ್ರು ಬಡವರು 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 ಅಂತೆಲ್ಲ ಇವರೇ ಶೋಷಿತ ವರ್ಗದ ಜನ ಅನ್ನೋ ಮಾತು ಹೇಳ್ತೀನಿ. Backward class, schedule caste, minorities, ಬಡವರು, ಮೇಲ್ವರ್ಗದಲ್ಲಿ ಬಡವರು ಕೂಡ ಗವರ್ನದಲ್ಲಿ ಇಟ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದು. ಒಂದು ವರ್ಗಕ್ಕೆ ನಾವು ನಲ್ವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇರ್ತಕ್ಕಂಥ ಅಭಿನಂದನೆ ಸಲ್ಲಿಸೋದು ಬಿಟ್ಬಿಟ್ಟು ಡಿವೇಟ್ ಮಾಡಿದ್ರು ಡಿವೇಟ್ ಮಾಡಿದ್ರು ಡಿವೇಟ್ ಮಾಡಿದ್ರು ಅಂತೇಳಿ ಯಾವ ಕಾರಣಕ್ಕೆ ಸುಳ್ಳು ಹೇಳ್ಬೇಕ್ರಿ?
ನಾನು ಬರ್ತೀನಿ. ನನಗೆ ಇನ್ನೊಂದು ಸಣ್ಣ ಇನ್ನೊಂದು
ನನ್ನ ಮೇಲೆ ಆಣೆ ಇಟ್ಟೇಳು.
ತುಂಬ ಸಣ್ಣ ಬ್ರೇಕ್ನ ಸಮಯ ಆಗಿದೆ. ನಾಗರಾಜ್ ಯಾದವ್, ಎಲೆಕ್ಷನ್ ಪೀಕಲ್ಲಿ three two thousand twenty three ನಾನು ಪ್ರಶಾಂತ್ ಇಲ್ಲೇ ಕೂತ್ಕೊಂಡಿದ್ವಿ. ನಿಮ್ಮ ಪಕ್ಷದ ಕಡೆಯಿಂದ ನಿಕೇತ್ ರಾಜ್ ಮೌರ್ಯ ಅವರಿದ್ದರು. ಅವ್ರನ್ನ ನಾನು ಪ್ರಶ್ನೆ ಕೇಳಿದೆ, ನಿಮ್ಮ ಪ್ರಣಾಳಿಕೆ ಬಿಡುಗಡೆ ಆಗಿತ್ತು, ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರಿ. ನಾನು ಕೇಳಿದೆ ಅವ್ರಿಗೆ, ಎಲ್ಲಿಂದ ತರ್ತೀರಿ ಈ ದುಡ್ಡನ್ನು ಅಂದರೆ ಬಿ ಜೆ ಪಿಯವರು ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಮಾಡಿ ತಿಂತಿದ್ದಾರೆ, ಆ ದುಡ್ಡನ್ನು ನಾವು ಭ್ರಷ್ಟಾಚಾರ ಮಾಡದೆ ಉಳಿಸ್ತೀವಿ, ಜನರಿಗೆ ಕೊಡ್ತೀವಿ, ಈಸಿಯಾಗಿ ನಡ್ಕೊಂಡು ಹೋಗುತ್ತೆ ಅಂದರು.
That is not my answer.
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.